ಮುಂಜಾನೆ ಮಾತಿಗೆ ಸ್ವಾಗತ. ತಾಯಿಯ ಪ್ರಯತ್ನ ಇಂದಿನ ವಿಷಯ. ಮನೆಯಲ್ಲಿ ಅಡುಗೆ ಸಿದ್ಧವಾಗಿದೆ, ಹಾರ್ಲಿಕ್ಸ್, ತಿಂಡಿ, ಬಿಸ್ಕತ್ ಎಲ್ಲವೂ ಸಿದ್ಧವಿದೆ. ಮಗುವಿಗೆ ಊಟ ಮಾಡಿಸಲು ಹೊರಟರೆ ಮಗು ಊಟ ಮಾಡಲ್ಲ ಅಂತ ಹಠ ಹಿಡಿಯುತ್ತೆ. ಅಮ್ಮ ಕತೆ ಹೇಳ್ತಾಳೆ, ಜೋಗುಡ ಹಾಡ್ತಾಳೆ, ಚಂದ್ರನನ್ನು ತೋರಿಸ್ತಾಳೆ, ಗೊಂಬೆ ತೋರಿಸ್ತಾಳೆ, ಗಿಲಿಗಿಲಿಯನ್ನು ಆಡಿಸ್ತಾಳೆ, ನಾನಾ ಕಸರತ್ತು ಮಾಡಿ ಮಗುವಿಗೆ ಊಟ ಮಾಡಿಸ್ತಾಳೆ. ಊಟ ಮಾಡಲ್ಲ ಎಂದು ಹಠ ಮಾಡುವ ಮಗುವಿನ ಹಣೆ ಬರಹವೇ ಇಷ್ಟು ಎಂದು ಅಮ್ಮ ಸುಮ್ಮನೆ ಕೂಡಲ್ಲ, ಪ್ರಯತ್ನಪಟ್ಟು ಊಟ ಕೊಡ್ತಾಳೆ. ಹಣೆ ಬರಹ ಎಂದು ಸುಮ್ಮನೆ ಕೂಡದೆ ಊಟ ಮಾಡಿಸಲು ಅಮ್ಮ ಪ್ರಯತ್ನ ಪಟ್ಟಿದ್ದರಿಂದಲೇ ಈ ಜಗತ್ತು ನಡೆದಿದೆ. ತಾಯಿಯ ಪ್ರಯತ್ನ ಮಕ್ಕಳನ್ನು ದೊಡ್ಡವರನ್ನಾಗಿ ಮಾಡಿದೆ. ಒಬ್ಬನ ಮನೆ ಮುಂದೆ ಒಂದು ಮಾವಿನ ಮರ ಇತ್ತು. ಅದರ ಕೊಂಬೆಗಳು ಮಾಳಿಗೆಗೆ ಬಾಗಿ ಹಣ್ಣು ಬಿಟ್ಟಿದ್ದವು. ಈತ ಕೆಳಗೆ ಮಲಗಿಕೊಂಡು, ನನ್ನ ಹಣೆ ಬರಹದಲ್ಲಿ ಮಾವಿನ ಹಣ್ಣು ಬರೆದಿದ್ದರೆ ಬರೆದಿದ್ದರೆ ಇಲ್ಲಿಗೆ ಬಂದು ಬೀಳುತ್ತೆ ಎಂದುಕೊಂಡು ಬಾಯಿ ತೆಗೆದುಕೊಂಡು ಕುಳಿತಿದ್ದ. ಅದಕ್ಕೆ ದೇವರು, ನಿನ್ನ ಹಣೆ ಬರಹದಲ್ಲಿ ಬರೆದಿದ್ದರಿಂದಲೇ ನಿನ್ನ ಮನೆಯ ಮಾಳಿಗೆಗೆ ಮಾವಿನ ಹಣ್ಣು ಬರುವಂತೆ ಮಾಡಿದ್ದೀನಿ. ನೀನು ಹೋಗಿ ಕಿತ್ತುಕೊಂಡರೆ ಮಾವಿನ ಹಣ್ಣು ಸಿಗುತ್ತೆ, ಕೆಳಕ್ಕೆ ಬಾಯಿ ತೆಗೆದುಕೊಂಡು ಕುಳಿತುಕೋ ಎಂದು ನಾನು ಬರೆದಿಲ್ಲ ಎಂದ. ಹಣೆ ಬರಹವನ್ನು ಕಷ್ಟಪಟ್ಟು ದುಡಿಯುವ ಬೆವರಿನಿಂದ ಮಾತ್ರ ಅಳಿಸಲು ಸಾಧ್ಯವಿದೆ. ಪ್ರಯತ್ನ ಮಾಡು ಎಂದು ಶರಣರು ಹೇಳ್ತಾರೆ. ಪಂಜಾಬಿನಲ್ಲಿ ಒಂದು ಘಟನೆ ನಡೀತು. ಒಂದು ಹುಡುಗಿಗೆ ಮದುವೆ ಮಾಡಿಕೊಟ್ಟರು. ಒಂದು ವರ್ಷ ತುಂಬುವುದರೊಳಗೆ ಒಂದು ಮಗು ಆಯಿತು. ಗಂಡನ ಮನೆಯವರು ಆ ಹುಡುಗಿಯನ್ನು ತವರು ಮನೆಗೆ ಕಳಿಸುವಾಗ, ನೀನು ಗಂಡು ಮಗು ಹಡೆದುಕೊಂಡೇ ಬರಬೇಕು ಎಂದು ಹೇಳಿ ಕಳಿಸಿದರಂತೆ. ಆದರೆ ಆಕೆಗೆ ಹೆಣ್ಣು ಮಗು ಹುಟ್ಟಿತು. ಮತ್ತೆ ಎರಡು ವರ್ಷದ ನಂತರ ಆಕೆ ಮತ್ತೆ ಗರ್ಭಿಣಿಯಾದಳು. ನೀನು ಗಂಡು ಮಗು ಹೆತ್ತು ಬರಬೇಕು ಎಂದರು. ಆಗಲೂ ಹೆಣ್ಣು ಮಗುವಾಯಿತು. ಮತ್ತೆ ಕೆಲವು ವರ್ಷದಲ್ಲಿ ಆಕೆ ಮತ್ತೆ ಗರ್ಭಿಣಿಯಾದಳು. ಆಗ ಗಂಡಿನ ಮನೆಯವರು, ಈ ಬಾರಿ ಮತ್ತೆ ಹೆಣ್ಣು ಮಗುವಾದರೆ ಒಂದು ಕೂಸು ಬರಬೇಕು, ಇಲ್ಲ ನೀನೊಬ್ಬಳೇ ಮನೆಗೆ ಬರಬೇಕು ಎಂದು ಷರತ್ತು ಹಾಕಿದರು. ಆಗಲೂ ಹೆಣ್ಣು ಮಗುವಾಯಿತು. ತಾಯಿಗೆ ಬಹಳ ದುಃಖವಾಯಿತು. ಮೂರು ದಿನ ಕಣ್ಣೀರು ಕೂಳಾಯಿತು.
ಆಕೆ ಒಂದು ಗಟ್ಟಿ ನಿರ್ಧಾರ ಮಾಡಿ ಮಾರನೇ ದಿನ ರಾತ್ರಿ ಮಗುವನ್ನು ಕೊರೆಯುವ ಚಳಿಯಲ್ಲಿ ಅಂಗಳದಲ್ಲಿ ಮಲಗಿಸಿದ್ಲು. ಬೆಳಗಿನ ಜಾವ ಐದು ಗಂಟೆಗೆ ಬಂದು ನೋಡಿದರೆ ಮಗುವಿನ ಮೈಬಣ್ಣ ನೀಲಿಯಾಗಿತ್ತು. ಮಗು ಸತ್ತಿದೆ ಎಂದುಕೊಂಡು ಅದನ್ನು ಎದೆಗೆ ಒತ್ತಿಕೊಂಡರೆ ಮಗುವಿನ ಎದೆ ಬಡಿತ ಕೇಳಿಸಿತು. ಮೂರು ದಿನದ ಮಗು ಸಾವಿನೊಂದಿಗೆ ಸೆಣಸಿ ಗೆದ್ದಿದೆ ಎಂದ ಮೇಲೆ ನಾನು ಈ ಮಗುವಿನೊಂದಿಗೆ ಬದುಕುತ್ತೇನೆ, ಹೆಣ್ಣಾದರೆ ಏನಾಯಿತು ಅಂತ ಗಟ್ಟಿ ನಿರ್ಧಾರ ಮಾಡಿದಳು ಆ ತಾಯಿ. ಸಣ್ಣ ಕೂಸಿನೊಳಗೆ ಎಂತಹ ಛಲ ಇದೆ, ನಮ್ಮೊಳಗೆ ಬರೀ ನೆಪಗಳು ಅಷ್ಟೇ. ನೆಪಗಳನ್ನು ಬಿಟ್ಟು ಛಲವನ್ನು ಕಟ್ಟಿ ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳುಹಿಸಿ, ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಕೇಳಿದ್ದಕ್ಕೆ.